ಚನ್ನಪಟ್ಟಣದ್ದು JDS ಅವರು ವಿಚಾರ ಹೇಳೋದು, ಈಗ ಅವ್ರ ಪರ ವಿಚಾರಗಳಲ್ಲಿ JDS ಅವ್ರ ಪರ ಹೇಳ್ತಾರೆ, ನಾವೇ ಗೆಲ್ತೀವಿ ಅಂತ. ಈಗ ಕಾಂಗ್ರೆಸ್ ಇಂದ ನಾವು ನಮ್ಮ ಪರ ನಾವು ಹೇಳ್ತೀವಿ ಅನ್ನೋ ವಿಚಾರದಲ್ಲಿ ಏನ್ ಹೇಳ್ಬೇಕು ಅಂದ್ರೆ, ಈಗ ನೋಡಿ ಸರ್, ಈಗ JDS ಈಗ ಒಟ್ಟಾರೆ ಟೋಟಲ್ಲಿ ನಮ್ಮ ಒಕ್ಕಲಿಗ ಸಮುದಾಯದ ಓಟ್ ನಡೆದಿರೋದು 1,10,000 ಅನ್ಕೊಳ್ಳಿ. 1,10,000ದಲ್ಲಿ 60% ಅವ್ರಿಗೆ ಕೇಳಿರಿ JDSಗೆ. 60% ಅವ್ರಿಗೆ ಕೇಳಿದ್ರೆ 40% ಕಾಂಗ್ರೆಸ್ಗೆ ಒಟ್ಟಾರೆ ಒಕ್ಕಲಿಗರ ಮತ.
ಒಕ್ಕಲಿಗರ ಮತ.
ಓಕೆ. ಮತ್ತೆ SC ST vote ಒಂದು 40,000 ಅಂತ ಅಂದ್ರೆ ಒಂದು 20 38,000 ಅನ್ಕೊಳ್ಳಿ.
ವೋಟಿಂಗ್ ಆಗಿರೋದು.
ವೋಟಿಂಗ್ ಆಗಿರೋದು. 38,000ದಲ್ಲಿ 8,000 ಅವ್ರಿಗೆ ಕರೀರಿ, ಕಳೀರಿ. ಇನ್ನು ಉಳಿಕೆದು ಮತ್ತೆ 30,000 ಈ ಕಡೆನೆ ಬರುತ್ತೆ. ಈಗ ಮತ್ತೆ ಇವರು ಯಾರು, ಇವರು ನಮ್ಮ ಏನು
ಮುಸ್ಲಿಮ್ಸು, ಕ್ರಿಶ್ಚಿಯನ್ಗಳು,
ಬೆಸ್ತರು ಮತ್ತೆ ಇದನ್ನೇ ಇರ್ತಕ್ಕಂಥವ್ರು ಯಾರು, ಇವರೆಲ್ಲ ಒಂದು 9,000 10,000 ಅವರು ಐತೆ. ಅದರಲ್ಲಿ 9,000 ಅಂತ ಅಂದ್ರೆ 9,000ದಲ್ಲಿ ಆಗಿಲ್ಲ, ಒಂದು 4-4 ಸಾವಿರನೇ ಅವ್ರಿಗೆ ಕಳೀರಿ JDSಗೆ. ಇನ್ನು 5,000 5,000 ಬೇಡ, 6,000ನ ಇತ್ತಾಗ ಹಾಕೊಳ್ಳಿ. ಮತ್ತೆ ತಿಗಳರದು ಒಂದು ಅವ್ರದ್ದು ಒಂದು 8-9 ಸಾವಿರ ಆಯ್ತಾ, 9,000 10,000 ಅವ್ರದ್ದು ಒಂದು 6 5 5,000 ಇತ್ತಾಗ ಹಾಕೊಳ್ಳಿ, 4,000 ಅತ್ತಾಗೆ ಹಾಕೊಳ್ಳಿ.
ಅವ್ರು ಕಾಂಗ್ರೆಸ್ ಪರನಾ?
ಹೌದು ಸರ್. ಆಮೇಲೆ ಇತರೆ ಕೆಲವು ಇದು ಏನು ಕಾಂಗ್ರೆಸ್ ಓಟ್ ಏನಿದೆ, ಈಗ ಮತದಾರರನ್ನ ಕಾಂಗ್ರೆಸ್ಗೆ ಹಾಕ್ಬೇಕಂತಕ್ಕಂಥವ್ರು. ಆಮೇಲೆ DK Shivakumar DCM ಸಾಹೇಬರಾದ ಮತ್ತೆ ಒಂದು 500 ಕೋಟಿ ರೂಪಾಯಿನ ಇದಕ್ಕೆ ತಂದು ತಾಲೂಕು ಕೊಟ್ಟಿದ್ದಾರೆ
ಚನ್ನಪಟ್ಟಣಕ್ಕೆ.
ಆಮೇಲೆ ಜೊತೆಗೆ ಸೈಟ್ಗಳು ಕೂಡ ಮಾಡಕ್ಕೆ ಅಂತ ಎಲ್ಲ ಮಾಡಿದ್ರೆ ಅಭಿವೃದ್ಧಿ ವಿಚಾರಗಳೆಲ್ಲ ಅದನ್ನು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಕ್ಕಂಥ ಓಟನ್ನು ಈಗ ಕಳೆದ ಚುನಾವಣೆಯಲ್ಲಿ MP election ಅಲ್ಲಿ 86,000 ಚಿಲ್ಲರೆ ಓಟ್ ಉಳಿದಿತ್ತು. ಅದರಲ್ಲಿ ಬೇಡ 80,000 ಹಾಕೊಳ್ಳಿ, 6,000 ಬಿಟ್ಟೆ ಬಿಡಿ.
ಅಂದ್ರೆ DK ಸುರೇಶ್ಗೆ ಓದೋದ್ ಮತಗಳೆಲ್ಲ ಈ ಕಡೆ ಬಂದ್ಬಿಡುತ್ತೆ ಅಂತನಾ?
ಬರುತ್ತೆ ಸರ್, ಬರುತ್ತೆ. ಇಲ್ಲಿ ಏನಾಗಿರೋದು ಅಂದ್ರೆ ಈಗ ಏನು ಒಂದು 18 ವರ್ಷದ ಅಂತ ಹುಡುಗರು ಮತ್ತೆ 24 25 ವರ್ಷದಂತ ಹುಡುಗರುಗಳು, ಅದ್ರಲ್ಲಿ ಎಲ್ಲರೂ ಇಲ್ಲ, ಕೆಲವೇ ಹುಡುಗರುಗಳಲ್ಲಿ ಸ್ವಲ್ಪ ಅವರು ಮೊದಲನೇ ಸ್ವಲ್ಪ ಹುಡುಗರಿಗೆ ಬ್ಯಾಚ್ಗೆ ಸ್ವಲ್ಪ ಏನೋ ಅವ್ರನ್ನೆಲ್ಲ ನೋಡ್ಕೊಂಡ್ರು, ಮೇವ್ ಹಾಕೊಂಡ್ರು.
ಇದರಿಂದ ಸ್ವಲ್ಪ ಮೇವು ಹಾಕೊಂಡು, ಆ ಮೇವು ಹಾಕೊಂಡಾಗ ಏನಾಯ್ತು ಅಂದ್ರೆ, ಈಗ ಯೋಗೇಶ್ ನಿಖಿಲ್ ಕುಮಾರ್ ಯೋಗೇಶ್ ಅವರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಮತ ಹಾಕ್ತೀವಿ ಅಂತಕ್ಕಂಥ ಸ್ವಲ್ಪ ಅಡ್ವೈಸ್ ಮಾಡಿದ್ರು. ಅಂದ್ರೆ ಸ್ವಲ್ಪ ಊರುಗಳಲ್ಲಿ ನಮ್ದು JDS ಅಂತ. ಈಗ ಹುಡುಗರುಗಳೇನೆ JDSಗೆ ಮತ್ತೆ ನಿಖಿಲ್ ಕುಮಾರಸ್ವಾಮಿಗೆ ಹಾಕಿದ್ರು ಅಂತ ವಿಚಾರ. ಆದ್ರೆ ಇನ್ನ ಒಂದಷ್ಟು ಹುಡುಗರುಗಳು ಕಾಂಗ್ರೆಸ್ಗೆ ಹಾಕಿರ್ತಾರೆ, ಬೇರೆ ಅವರು ಒಂದು ಬ್ಯಾಚ್ ಇರ್ತಾರೆ. ಈಗ ಅಲ್ಲಿ ಹೋದಾಗ ಎಲ್ಲ ಒಂದು ಊರಲ್ಲಿ ಪೂರ್ತಿ ಏನ್ ಹುಡುಗರು ಇರ್ತಾರೆ, ಆ ಹುಡುಗರು ಎಲ್ಲಾರು ಹಾಕಿರಲ್ಲ. ಒಂದ್ ಬ್ಯಾಚ್ ಹಂಗಿರ್ತಾರೆ, ಒಂದ್ ಬ್ಯಾಚ್ ಹಿಂಗೂ ಇರ್ತದೆ, ಕಾಂಗ್ರೆಸ್ ಪರನು ಇರ್ತದೆ. ಹಂಗಾಗಿ ಸ್ವಲ್ಪ ಹುಡುಗರುಗಳಲ್ಲಿ ಸ್ವಲ್ಪ ಜಾಸ್ತಿ
ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಟರ್ನ್ ಆಗ್ಬಿಟ್ರೆ ವೋಟಿಂಗ್ ಅಂತರ ಜಾಸ್ತಿ ಆಗುತ್ತಲ್ವಾ?
ಇಲ್ಲ ಸರ್, ಹುಡುಗರು ಅಂದ್ರೆ ಎಲ್ಲ ಯುವಕರು ಎಲ್ಲಾರು ಹೋಗ್ಲಿಲ್ವಲ್ಲ. ಒಂದ್ ಊರಲ್ಲಿ 70 ಜನ ಹುಡುಗರಿರ್ತಾರೆ, ಒಂದ್ 30 ಜನ ಆ ಕಡೆ ಸೇರ್ಕೊಂಡಿದ್ರೆ ಈ ಕಡೆ ಒಂದು 30 ಪ್ಲಸ್ ಒಂದು 40 ಜನ ಈ ಕಡೆ ಹುಡುಗರಿರ್ತಾರೆ. ಒಂದ್ ಕಡೆ ಇನ್ನೊಂದು ಊರಿನಲ್ಲಿ 100 ಜನ ಹುಡುಗರಿದ್ರೆ 60 ಜನ ಅತ್ತಾಗ ಹೋದ್ರೆ ಮತ್ತೆ 70 ಜನ 40 ಜನ ಈ ಕಡೆ ಇರ್ತಾರೆ.
ಓಕೆ.
ಈ ತರಗಳಲ್ಲಿ ಏನೇ ವಿಚಾರ ತಕೊಂಡ್ರು ಸರ್, ಹೆಂಗೆ ತಕೊಳ್ಳಿ ನೀವು, ಅಟ್ಲೀಸ್ಟ್ ಒಂದು ಕಮ್ಮಿ ಅಂದ್ರೆ ಅಂತರದಲ್ಲಿ ಬರುತ್ತೆ, ಜಾಸ್ತಿ ಇದೇನು ಬರಲ್ಲ, ಮತ ಏನು ಇದಕ್ಕೇನು ಬರಲ್ಲ. ಕಮ್ಮಿ ಅಂತರ ಆದ್ರೂ ಯೋಗೇಶ್ವರ್ ಗೆಲ್ತಾರೆ ಸರ್.
ಅಂದ್ರೆ ಹುಡುಗರಿಗೆ ಚೆನ್ನಾಗಿ ಮೇವು ಹಾಕಿದ್ರು ಕೂಡ JDSಗೆ ಗೆಲುವಿಲ್ಲ.
JDS ಗೆಲುವಿಲ್ಲ, ಬಟ್ ಓಟ್ ತಗೋತಾರ. ಅದ್ರಲ್ಲಿ ಎರಡು ಮಾತು ಅಂತರ ಕಮ್ಮಿ ಆಯ್ತು.
ಅಂತರ ಕಮ್ಮಿ ಆಯ್ತು. ಈ ವಕ್ಫ್ ಪ್ರಾಪರ್ಟಿದು ವಿಷಯ ಸಂಬಂಧಪಟ್ಟಂಗೆ ಮತ್ತೆ ಜಮೀರ್ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಇದೆಲ್ಲ ಎಫೆಕ್ಟ್ ಆಗಲ್ವಾ
ಸರ್? ಅದು ಸ್ವಲ್ಪ ಏನೋ ಆಗ್ಬೋದು, ಜಾಸ್ತಿ ಆಗಲ್ಲ ಅದು. ಜಾಸ್ತಿ ಏನಾಗಲ್ಲ, ಸ್ವಲ್ಪ ಏನೋ ಈಗ ನನ್ನ ಕಾಂಗ್ರೆಸ್ ಹಾಕ್ಲೇಬೇಕು ಅಂತ ಜಮೀರ್ ಅವ್ರ ಮಾತಾಡಿದ್ದಾರೆ, ಆ ತರ ಈ ತರ ಅಂತ ನಾವು ಅಂದ್ಕೊಂಡಿದ್ರು. ರೇ ಅದು ರಾಜಕೀಯದಲ್ಲಿ ಮಾಮೂಲಿ ಅವರು ಇವ್ರಿಗೂ ಮಾತಾಡ್ತಾರೆ, ಅವರು ಇವ್ರಿಗೂ ಮಾತಾಡ್ತಾರೆ, ಇವ್ರು ಅವ್ರಿಗೂ ಮಾತಾಡ್ತಾರೆ, ಅದೇನಿಲ್ಲ ಲೆಕ್ಕಕ್ಕಿಲ್ಲ. ನಾನು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತ ನನ್ನ ಮನ್ಸಿದ್ರೆ ನಾನು ಕಾಂಗ್ರೆಸ್ಗೆ ಹಾಕೋದು, ನಾನು ಬದಲಾವಣೆ ಆಗಲ್ಲ. ಆಮೇಲೆ ಯೋಗೇಶ್ವರ್ ಅವರು ತಾಲೂಕಿನಲ್ಲಿ ಮತ್ತೆ ಕೆರೆಗಳ ನೀರು ತುಂಬಿಸ್ತಕ್ಕಂಥ ವಿಚಾರ, ಅಲ್ಲಿ ದುಡಿಮೆ ಮಾಡ್ಕೊಂಡು ಅಲ್ಲಿ ಫಲ ಪಡ್ಕೊಂತಕ್ಕಂಥದ್ದು ಮತ್ತೆ ಎಲ್ಲ ಇರ್ತಕ್ಕಂಥ ಜನ ಇವತ್ತು ಪೂರ್ಣವಾಗಿ ಆ ಯೋಗೇಶ್ವರ್ ಸಾಹೇಬರ ಮೇಲೆ ಅಭಿಮಾನ ಇಟ್ಟವ್ರ, ಅವರು ಅವ್ರಿಗೆ ಕೊಡ್ಬೇಕು ಓಟು.
ಈಗ ಯಾರೋ ಒಬ್ರು ಹೇಳ್ತಾ ಇದ್ರು, ಸಿಟಿಲಿ ಯಾರ ಕಡೆ ಓಟ್ ಆಗಿದೆ ಅವರು ಗೆದ್ಬಿಡ್ತಾರೆ ಅಂತ. ಸಿಟಿಲಿ ಯಾರ ಕಡೆ ಓಟ್ ಆಗಿರ್ಬೋದು
ಸರ್? ಸಿಟಿನಲ್ಲಿ ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಯಾರಿಗೆ?
ಪರ್ಸೆಂಟ್ ಅಲ್ಲ, ಒಟ್ಟು ಟೋಟಲ್ ಹೇಳ್ತಾ.
ವೋಟಿಂಗ್
ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಈ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆದಾಗ ಏನಾಗುತ್ತೆ ಅಂತಂದ್ರೆ, ಈಗ ಮಾಮೂಲಿ ಬಿಜೆಪಿ ಅವರು ಇರ್ತಾರೆ, ಬಿಜೆಪಿ ಅವರು ಒಂದಷ್ಟು ಮಾಮೂಲಿ ಅವರು ಯೋಗೇಶ್ವರ್ ಯಾವ ಕಡೆ ಹೋಗ್ತಾರೆ ಆ ಕಡೆ ಬಿಜೆಪಿ ಆಗಿದೆ. ಹಿಂದೆ ಯೋಗೇಶ್ ಬರ್ದೇನೆ ಬಿಜೆಪಿ ಬರ್ದೇನೆ ಅಂತ ಓಟು ಒಂದ್ 2,000 2,500 ಓಟ್ ಇದೆ ಅದೇ ಬಿಜೆಪಿನಲ್ಲಿ. ಇನ್ನು ಉಳಿಕೆದು ಮತ್ತೆ ಯೋಗೇಶ್ ಬಿಜೆಪಿ ಬಂದಾಗ ಬಿಜೆಪಿ ಬರ್ತಾರೆ, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಬರ್ತಾರೆ, ಮತ್ತೆ ಈಗ ಸೈಕಲ್ ಗುರುತು ಹೋದ್ರೆ ಸೈಕಲ್ಗೆ ಹೋಗ್ತಾರೆ. ಅವರ ಕಟ್ಟಾಭಿಮಾನಿಗಳು ಅವರು. ಅವ್ರು ಯಾರಿಗೂ ಹೋಗ್ತಾ ಹಾಕ್ತಾರೆ? ಯೋಗೇಶ್ವರ್ಗೆ ಹಾಕ್ಬೇಕು. ಆಮೇಲೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಕುಮಾರಸ್ವಾಮಿ ಅವರು 2 ಬಾರಿ ಚನ್ನಪಟ್ಟಣದಲ್ಲಿ ಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿಯಾಗಿ ಗೆದ್ದು ವಿಚಾರಗಳಲ್ಲಿ ಕೆಲವು ಕೆಲಸಗಳು ಮಾಡ್ಲಿಲ್ಲ. ಒಂದು KDP meeting ಕರೆದಿಲ್ಲ, ಒಂದು ಬಡವರಿಗೆ ಸಾಗುವಳಿ ಮತ್ತೆ ಮತ್ತೆ ಇಂಥದನ್ನ ಏನು ಬಗರ್ಕು ಸಾಗುವಳಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಲ್ಲ. ಒಂದ್ ಸೈಟ್ ಕೊಡಿಸ್ತಕ್ಕಂಥ ವಿಚಾರ ಬಡವ್ರ ಬಗ್ಗರಿಗೆ ಮಾಡ್ಲಿಲ್ಲ. ಹೀಗಾಗಿರುವಾಗ
ಅಲ್ಲ, ಅದನ್ನೆಲ್ಲ ಜನ ನೆನ್ಸ್ಕೋತಾರ ಅಂತ ನೆನ್ಸ್ಕೋತಾರ ಇಲ್ಲ ಸ್ಪಾಟ್ ಅಲ್ಲಿ ದುಡ್ಡು ಕೊಟ್ಟಿದ್ ನಿನಗೆ ಏನಾದ್ರು ಓಟ್ ಹಾಕ್ಬಿಡ್ತಾರ ಅಂತ?
ಈಗಾಯ್ತು ಸರ್, ಅವರು ದುಡ್ಡು ಕೊಟ್ಟರು ಇವರು ದುಡ್ಡು ಕೊಟ್ಟಾರಂತ ಎರಡೆರಡು ಓಟ್ ಬೇಕಾದ್ರೆ ಆ ಕಡೆ ವಿಂಗಡಿಸ್ಕೋತಾರೆ, ಈ ಕಡೆ ವಿಂಗಡಿಸ್ಕೊಡ್ದೆ ಕೆಲವರು. ಎಲ್ರು ಅದೇ ರೀತಿ ಇರ್ಬೇಕಲ್ಲ. ಎಲ್ರು ಇಲ್ಲ. ಈಗ ಕಟ್ಟಾಭಿಮಾನಿ ಯೋಗೇಶ್ವರಕ್ಕೆ ಆಗ್ತಕ್ಕಂಥ ಓಟು ಬಂದೇ ಬರುತ್ತೆ. ಕಾಂಗ್ರೆಸ್ ಓಟು ಮತ್ತೆ ಏನು ನಿಜವಾದಂತ ಕಾರ್ಯಕರ್ತರಿದ್ದಾರೆ ಅವರು ಕಾಂಗ್ರೆಸ್ ಹಾಕೇ ಹಾಕ್ತಾರೆ. ಈ ಮೈನರ್ ಇದರಲ್ಲಿ ಇರ್ತಕ್ಕಂಥ ಮತ್ತೆ ಕೆಲವೇ ಒಂದು ಜನಾಂಗದವರು ಇರ್ತಾರಲ್ಲ, ಮತ್ತೆ ಬೆಸ್ತರು, ಕುಂಬಾರರು, ಅವರು ಮತ್ತೆ ಸವಿತಾ ಸಮಾಜ
ಸಣ್ಣ ಸಣ್ಣ ಓಟ್ಗಳು, ಪಂಗಡಗಳು
ಅವೆಲ್ಲ. ಹೌದು, ಅವೆಲ್ಲ ಕಾಂಗ್ರೆಸ್ ಬರೋ ಓಟೆ.
ಅಂದ್ರೆ ಎಲ್ಲ ಲೆಕ್ಕಾಚಾರ ನೋಡ್ಬಿಟ್ರೆ ಈಗೇನ್ ಸರ್ವೆ ಬರ್ತಾ ಇದೆ ಅದು ಸುಳ್ಳು ಅಂತ ಹೇಳ್ತೀರಿ ಹಿಂಗಾರೆ?
ಹೌದು, ಸುಳ್ಳು ಸರ್. ಹೆಂಗೆ ಅಂತಂದ್ರೆ ಈಗ ಯೋಗೇಶ್ವರೇ ಗೆಲ್ಲೋದು. ಯೋಗೇಶ್ವರ್ ಗೆಲ್ಲಿಲ್ಲ ಅಂದ್ರೆ ಇನ್ನು ಯಾವುದೇ ಕಾರಣಕ್ಕೂ ರಾಜಕಾರಣ ವಿಚಾರನ ದೇವೇಗೌಡರಿಗೆ ಮತ್ತೆ ಅವ್ರಿಗೇನೆ ಬಿಟ್ಬಿಡ್ಬೇಕಾಗ್ತದೆ. ಇನ್ಯಾರು ಗೆಲ್ಲಕ್ಕಾಗಲ್ಲ. ನೀವೇ ಇಲ್ಲಿ ದೊಡ್ಡ ಆಲದ ಮರ ತರ ಅಂತ.
ಗೆದ್ರೆ ಅಲ್ಲ, ಯೋಗೇಶ್ವರ್ ಗೆದ್ರೆ
ಅದೇ ಗೆದ್ರೆ ಅವರೇ ದೊಡ್ಡ ಆಲದ ಮರ ಚನ್ನಪಟ್ಟಣಕ್ಕೆ. ಇನ್ಯಾರು ಬಂದ್ರಲ್ಲ, ದೇವೇಗೌಡರು ಪಾಪ ಬಂದ್ ನಿಂತ್ಕೊಂಡು ಮಾಜಿ ಪ್ರಧಾನಿ ಆಗಿದ್ರು ಕೂಡ ಅವ್ರು ನಿಂತ್ಕೊಂಡ್ರು ಗೆಲ್ಲೋದು ಕಷ್ಟನೇ ಅಂತ ಜನ ಒಂದು ಅಭಿಪ್ರಾಯಗಳು ಪಡ್ತಾರೆ.
ಅಂದ್ರೆ ಇಲ್ಲಿ ಯಾರು ಗೆದ್ದವ್ರು ಅವರೇ ದೊಡ್ಡ ಆಲದ ಮರ ಚನ್ನಪಟ್ಟಣಕ್ಕೆ.
ಹೌದು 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 ಹೌದು.
ಅಂದ್ರೆ ಜಾತಿ ಲೆಕ್ಕಾಚಾರಗಳ ಮಧ್ಯೆ ತುಂಬಾ ಕೆಲಸ ಮಾಡುತ್ತೆ ಇಲ್ಲಿ ಹಂಗಂದ್ರೆ.
ಸರ್, ಈಗ ಕಾಂಗ್ರೆಸ್ ಅನ್ನೋದು ಒಂದು ದೊಡ್ಡ ಒಂದು ಇದಿತ್ತು
ದೊಡ್ಡ ಆಲದ ಮರ.
ಹೌದು, ಮತ್ತೆ ಇದೇ ಇರ್ಲಿಲ್ಲ, ಏನು ನೆಲನೇ ಇರ್ಲಿಲ್ಲ ಕಾಂಗ್ರೆಸ್ಗೆ. ಈಗ ಏನು MP election ಮತ್ತೆ DK Suresh ಸಾಹೇಬ್ರು ನಿಂತ್ಕೊಂಡ ಮೇಲೆ 86,000 ಓಟು ಚಿಲ್ಲರೆ ಬಂದಿದ್ದು ಅವಾಗಲೇನೆ.
ಆಮೇಲೆ ಮೊದಲು ನಮ್ಮ ಇವ್ರು ನಿಂತ್ಕೊಂಡು ರೇವಣ್ಣ ನಿಂತ್ಕೊಂಡು 30,000 ಬಂದಿತ್ತು MLAಗೆ. ಇವರು ನಮ್ಮ ಗಂಗಾಧರ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಅವರು 15-17 ಸಾವಿರ ತಗೊಂಡಿದ್ರು ಅಷ್ಟೇ.
ಓಕೆ ಓಕೆ
ಅವೆಲ್ಲ ಲೆಕ್ಕ ಹಾಕೊಂಡು ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಇಲ್ಲಿ ಏನಾಗಿದೆ, ಇದೆಲ್ಲ ಶೂನ್ಯ ಆಗ್ತದೆ ಸರ್. ಅಂದ್ರೆ ಕಡಿಮೆ ಅಂತರದಲ್ಲಾದ್ರೂ ಯೋಗೇಶ್ವರ್ ಗೆಲ್ತಾರೆ ಸರ್.
ಹ್ಮ್ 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 ಹಾಗಾದ್ರೆ ಏನ್ ಇವಾಗ ಲೆಕ್ಕಾಚಾರಗಳು ಹಾಕೊಂಡು ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತ ಪಟಾಕಿ ಹಾರಗಳೆಲ್ಲ ತಗೊಂಡಿದ್ದಾರೆ, ಟುಸ್ಸಾಗತ್ತೆ ಅವೆಲ್ಲ ಪಟಾಕಿಗಳು.
ಕಡಿಮೆ ಅಂತ. ಹಾ ಸರ್. ಈಗ ಹೌದು ಹೌದು ಸರ್. ಈಗ ಅಲ್ಲಿ ಏನೈತೆ, ಗೆಲ್ತೀವಿ ಗೆಲ್ತೀವಿ ಅಂತ ಅನ್ಕೊಂಡು ನಾವು ಪ್ರಚಾರ ಮಾಡ್ಕೊಂಡು ಹೋದ್ವಿ, ಹಂಗೆಲ್ಲ ಆದಾಗ ನಾಳೆ ಅಕಸ್ಮಾತ್ ಅರ್ಧ ಇದು ಆದಾಗ ಸೋತಾಗ ಓ ಇದು ಹಿಂಗಾಗಿ ಹಿಂಗಾಯ್ತು ಅಂತ ಅನ್ನೋ ವಿಚಾರಗಳು ಇರ್ತದೆ.
ಹ್ಮ್
ಈಗ ಇವರು ಗೆಲ್ತೀವಿ ಗೆಲ್ತೀವಿ ಅನ್ನೋ ಸೋಲ ಬದಲು ನಾವು ಗೆಲ್ಲೋದಿಲ್ಲ ಅನ್ನೋ ಮಾಡ್ಕೊಂಡು ಗೆದ್ಕೊಳ್ಳೋಣ ಅನ್ನೋ ಒಂದು ಭಾವನೆ ಇರ್ತದೆ.
ಹ್ಮ್ Okay okay.